ರಾಜ್ಯ ಕಾಂಗ್ರೆಸ್ ಅಸಮಾಧಾನಕ್ಕೆ ಮದ್ದರದ್ರ ಸುರ್ಜೆವಾಲಾ. ಸಿಡಿದೆದ್ದ ಬಿಆರ್ ಪಾಟೀಲ್ ಜೊತೆ ಮೀಟಿಂಗ್. ಬಿಆರ್ ಪಾಟೀಲ್ ಜೊತೆ ಅರ್ಧ ಗಂಟೆ ಮೀಟಿಂಗ್ ನಡೀತು. 1-to-1 ಸಭೆಯಲ್ಲಿ ಎಲ್ಲಾ ಮಾಹಿತಿಯನ್ನ ಕೊಟ್ಟಿದ್ದಾರೆ ಬಿಆರ್ ಪಾಟೀಲ್. ಸಿಡಿದೆದ್ದ ಬಿಆರ್ ಪಾಟೀಲ್ ಜೊತೆ ನಡೆದಂತ ಮೀಟಿಂಗ್ ಅರ್ಧ ಗಂಟೆಗಳ ಕಾಲ ಬಿಆರ್ ಪಾಟೀಲ್ ಜೊತೆ ಚರ್ಚೆ ನಡೀತು. ಕಾಂಗ್ರೆಸ್ಸಿನ ಅಸಮಾಧಾನಕ್ಕೆ ಸುರ್ಜೆವಾಲಾ ಮದ್ದರದ್ರ. ಇವತ್ತು ರಾಜ್ಯಕ್ಕೆ ಸುರ್ಜೆವಾಲಾ ಎಂಟ್ರಿ ಕೊಟ್ಟಿದ್ದಾರೆ. 1-to-1 ಸಭೆ ನಡೆಸ್ತಾ ಇದ್ದಾರೆ. ಬಿಆರ್ ಪಾಟೀಲ್ ಜೊತೆ ಅರ್ಧ ಗಂಟೆ ಮಾತಾಡಿದ್ದಾರೆ. 1-to-1 ಸಭೆಯಲ್ಲಿ ಎಲ್ಲಾ ಮಾಹಿತಿಯನ್ನ ಕೊಟ್ಟಿದ್ದಾರೆ ಬಿಆರ್ ಪಾಟೀಲ್. ಸಭೆ ಮುಗಿಸಿ ನಿರಾಳವಾಗಿ ಬಿಆರ್ ಪಾಟೀಲ್ ವಾಪಸ್ಸಾದ್ರು. ವಸತಿ ಇಲಾಖೆ ಭ್ರಷ್ಟಾಚಾರದ ಆರೋಪಕ್ಕೆ ದಾಖಲೆ ಸಮೇತ ವಿವರಣೆ ಕೊಟ್ಟಿದ್ದಾರೆ ಬಿಆರ್ ಪಾಟೀಲ್. ಸಮಾಧಾನದಿಂದ ಕೇಳಿಸ್ಕೊಂಡ್ರಂತೆ ಸುರ್ಜೆವಾಲಾ. ನನಗೆ ಯಾವ ಸಂತೋಷವೂ ದುಃಖವೂ ಇಲ್ಲ, ವ್ಯವಸ್ಥೆಯನ್ನ ಬದಲಿಸೋದಕ್ಕೆ ನನ್ನ ಹೋರಾಟ, ನಾನು ಹುಟ್ಟು ಹೋರಾಟಗಾರ ಬಿಆರ್ ಪಾಟೀಲ್ ಹೇಳಿದ್ದು. ಹೇಳ್ಬೇಕಾಗಿರೋದನ್ನ ಹೇಳಿದ್ದೀನಿ, ತೀರ್ಮಾನ ಅವರದ್ದು, ನಾನು ಹೇಳಿದ್ದನ್ನ ನೋಟ್ ಮಾಡ್ಕೊಂಡಿದ್ದಾರೆ ಅಂತ ಬಿಆರ್ ಪಾಟೀಲ್ ಸಭೆ ಮುಗಿಸಿ ಹೊರಗಡೆ ಬಂದಾಗ ಹೇಳಿದ್ದು. ಕಾಂಗ್ರೆಸ್ಸಿನ ಅಸಮಾಧಾನಕ್ಕೆ ಸುರ್ಜೆವಾಲಾ ಮದ್ದರದ್ರ 1-to-1 ಸಭೆ ನಡೆಸ್ತಾ ಇದ್ದಾರೆ. ಮೊದಲ ಸುತ್ತಿನ ಸಭೆಯಲ್ಲೇ ಬಿಆರ್ ಪಾಟೀಲ್ ಜೊತೆ ಮಾತಾಡಿದ್ದಾರೆ. ಈ ಬಾರಿಯ ಅಸಮಾಧಾನ ಶುರುವಾಗಿದ್ದೇ ಇಲ್ಲಿಂದ. ವಸತಿ ಇಲಾಖೆಯ ಅಕ್ರಮದ ಬಗ್ಗೆ ಬಿಆರ್ ಪಾಟೀಲ್ ಅವರ ಆಡಿಯೋ ಸತ್ಯವನ್ನ ಬಯಲಿಗೆಳೆದಿತ್ತು. ಅದಾದ ನಂತರ ಅದಕ್ಕೆ ಹಲವರು ದನಿಗೂಡಿಸಿದ್ರು, ಹಲವರು ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ರು. ಸಚಿವರ ಕಾರ್ಯವೈಖರಿ ಬಗ್ಗೆ ಕೆಲವರು ಅಸಮಾಧಾನ ವ್ಯಕ್ತಪಡಿಸಿದ್ರೆ ಮತ್ತೆ ಕೆಲವರು ಅನುದಾನದ ವಿಚಾರವಾಗಿ ಅಸಮಾಧಾನ ಹೊರಹಾಕಿದ್ರು. ಮೊದಲನೇದಾಗಿ ಬಿಆರ್ ಪಾಟೀಲ್ ಅವರ ಜೊತೆ ಚರ್ಚೆ ನಡೆಸಿದ್ರು ಸುರ್ಜೇವಾಲಾ.
ನ್ಯಾಯ ನನಗೆ ಖಂಡಿತವಾಗಿ ಈ ಹೋರಾಟದಲ್ಲಿ ಜಯ ಸಿಗ್ತದಂತ ನಂಬಿಕೆ ಇದೆ.
ಹೋರಾಟಕ್ಕೆ ನ್ಯಾಯ ಸಿಕ್ಕಿದೆಯಾ ಸರ್?
ಅಲ್ಲ, ನಿಮ್ಮಂಥ ಲೀಡರ್ಗಳಿಗೆ ಈ ಥರದ ಒಂದು ವ್ಯವಸ್ಥೆ ಒಳಗೆ ತಮ್ಮ ಸಮಸ್ಯೆ ಹೇಳ್ಕೊಳ್ಬೇಕಾ ಸನ್ನಿವೇಶ ಕ್ರಿಯೇಟ್ ಆಗಿದೆಲ್ಲ ಸರ್.
ಅದು ಸಮಸ್ಯೆಗಳು ಇದ್ದರೆ ಹೇಳ್ಕೊಂಡಿವಲ್ಲ.
ನಿಮಗೆ ಸಿಎಂ ಅತ್ಯಂತ ಆಪ್ತರು ಎಲ್ಲರೂ ಇದ್ದಾರೆ, ಹೀಗಿದ್ದು ಕೂಡ ನೀವು ಹೇಳ್ಕೊಳ್ಳೋ ಪರಿಸ್ಥಿತಿ ಆಯ್ತಲ್ಲ ಸರ್.
ಏನು ಮಾಡೋಕ್ಕಾಗಲ್ಲ. ನೋಡಿ ನೋಡಿ, thank you.
ಸಮಾಧಾನ ತಾಯಿ ಸರ್ ಇವತ್ತು ಸರ್?
ನನಗೇನು ದುಃಖನೂ ಇಲ್ಲ, ಸಮಾಧಾನವೂ ಇಲ್ಲ.
ಅಲ್ಲ ಅಲ್ಲ, ಯಾಕೆ
ನಾನು ಹೋರಾಟ ಮಾಡೋವನು.
ಅಲ್ಲ ಸರ್, ಈ ಥರದ ವ್ಯವಸ್ಥೆ ಒಳಗಡೆ ಹೇಳಬೇಕಾಯ್ತಲ್ಲ, ಅವ್ರು ನಿಮ್ಗೆ ಕನ್ವಿನ್ಸ್ ಮಾಡಿದ್ರ ಏನು ಸರ್?
ಕನ್ವಿನ್ಸ್ ಮಾಡಿಲ್ಲ, ನಾನು ಹೇಳೋದನ್ನೆಲ್ಲ ಅವ್ರು ನೋಟ್ ಮಾಡ್ಕೊಂಡಿದ್ದಾರೆ. ಏನು ಕ್ರಮ ಕೈಗೊಳ್ತಾರೋ ಕಾದು ನೋಡ್ತೀನಿ.
ಸೊ ಇದು BR Patil ಅವರ ಒಟ್ಟಲ್ಲಿ ಹೇಳ್ಬೇಕಾದನ್ನು ಹೇಳಿದ್ದಾರೆ ಅಂತಕ್ಕಂಥ ಮಾತನ್ನ BR Patil ಹೇಳ್ತಿದ್ದಾರೆ. ಕ್ಯಾಮರಾಮನ್ ನಾಗರಿಕ Anand P Baidamane, Asianet Suvarna News, Bengaluru.
Kharge साहब ने कहा है आज सर, खरगे साहब ने कहा है कि CM high command will take decision.
BR Patil ಮಾತಾಡಿದ್ರು, ಹೇಳಬೇಕಾಗಿರೋದು ಏನೇನಿದೆಯೋ ಅದೆಲ್ಲ ಹೇಳಿದೀನಿ, ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು ಅಂತ. ಕಾಂಗ್ರೆಸ್ಸಿನ ಒಳಗಡೆ ಭುಗಿಲೆದ್ದಂತಹ ಅಸಮಾಧಾನ ಮದ್ದರಿಯೋದಕ್ಕೆ ಹೈಕಮಾಂಡ್ ಎಂಟ್ರಿ ಕೊಟ್ಟಿದೆ. ಸುರ್ಜೇವಾಲಾ ಇವತ್ತು ಸರಣಿ ಸಭೆ ನಡೆಸಿದ್ದಾರೆ. 1-to-1 ಶಾಸಕರ ಸಭೆ ಕರೆದಿದ್ರು. BR Patil ಜೊತೆ ಮಾತಾಡಿದ್ದಾರೆ. ಸುಮಾರು ಅರ್ಧ ಗಂಟೆಗಳ ಕಾಲ BR Patil ಅವರ ಜೊತೆ ಚರ್ಚೆ ನಡೆಸಿದ್ರು. ಹೊರಗಡೆ ಬಂದಂತ BR Patil ಕೊಟ್ಟಂತ ಸ್ಟೇಟ್ಮೆಂಟ್ ನಿರಾಳವಾಗಿ ಹೊರಗಡೆ ಬಂದ್ರು. ಏನು ಹೇಳಬೇಕೋ ಅವೆಲ್ಲವನ್ನ ಹೇಳಿದೀನಿ ನಾನು, ತೀರ್ಮಾನ ಅವ್ರಿಗೆ ಬಿಟ್ಟಿದ್ದು ಅಂತ ಸ್ಟೇಟ್ಮೆಂಟ್ ಕೊಟ್ರು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ಮಾರುತೇಶ್ ಇದ್ದಾರೆ ಸಂಪರ್ಕದಲ್ಲಿ. ಮಾರುತೇಶ್, 1-to-1 ಸಭೆ ಆರಂಭ ಆಗಿದೆ ಕಾಂಗ್ರೆಸ್ನಲ್ಲಿ. ಪ್ರತಿಯೊಬ್ಬ ಶಾಸಕರ ಸಮಸ್ಯೆ ಏನು, ಏನು ಗೊಂದಲ, ಅವರ ಅಸಮಾಧಾನ ಏನು, ಇದರ ಬಗ್ಗೆ ಮಾಹಿತಿಯನ್ನ ಪಡೆಯೋದಕ್ಕೆ ಸುರ್ಜೇವಾಲಾ ರೆಡಿ ಆಗಿದ್ದಾರೆ. BR Patil ಜೊತೆ ಸುಮಾರು ಅರ್ಧ ಗಂಟೆಗೂ ಹೆಚ್ಚಿನ ಕಾಲ ಚರ್ಚೆ ನಡೀತು. ಏನ್ ಹೇಳಿದ್ರು BR Patil? ಏನು ವಿಷಯವನ್ನ ಮುಟ್ಟಿಸಿದ್ರಂತೆ ಹೈಕಮಾಂಡ್ಗೆ?
ಶ್ವೇತಾ, BR Patil ಅವರು ಮುಕ್ತವಾಗಿ ಎಲ್ಲವನ್ನೂ ಮಾತನಾಡುವಂತ ಅವಕಾಶವನ್ನ ಕೊಟ್ಟಿದ್ರು. ಹೀಗಾಗಿ ಸುದೀರ್ಘವಾಗಿ ಸುರ್ಜೇವಾಲಾ ಅವರ ಜೊತೆಗೆ ಸಭೆ ನಡೆದಿದೆ. ನನಗೆ ಕರೆ ಮಾಡಿ ಸಭೆಗೆ ಬರುವಂತೆ ಹೇಳಿದ್ರು. ಹೀಗಾಗಿ ಬಂದಿದ್ದೀನಿ. ಡೀಟೇಲ್ ಆಗಿ ಎಲ್ಲವನ್ನೂ ಕೂಡ ಏನು ಹೇಳಬೇಕು ಅದನ್ನು ಹೇಳಿದ್ದೀನಿ. ನನ್ನ ಹೇಳಿಕೆಯ ಮೇಲೆ ಏನು ತೀರ್ಮಾನವನ್ನು ತೆಗೆದುಕೊಳ್ತಾರೆ ಅನ್ನೋದು ಹೈಕಮಾಂಡ್ಗೆ ಬಿಟ್ಟಿದ್ದು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇದರ ಜೊತೆ ಜೊತೆಗೆ ಇವತ್ತಿನ ಸುರ್ಜೇವಾಲಾ ಜೊತೆಗಿನ ಸಭೆ ನಿಮಗೆ ಸಮಾಧಾನ ತಂದಿದೆಯಾ, ಖುಷಿ ತಂದಿದೆಯಾ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡಿದಾಗ ನನಗೆ ಖುಷಿಯೂ ಇಲ್ಲ, ಬೇಸರವೂ ಇಲ್ಲ. ನಾನು ಹೋರಾಟಗಾರ, ಈ ವ್ಯವಸ್ಥೆ ಬದಲಾಗಬೇಕು ಅನ್ನುವಂಥ ನಿಟ್ಟು, ಅಂದ್ರೆ ಇಂಥ ವಿಚಾರಗಳು ಬಂದಾಗ ನನ್ನ ಹೋರಾಟಗಳು ಮುಂದುವರಿಯುತ್ತೆ ಅನ್ನುವಂಥದ್ದನ್ನ BR Patil ಮಾಧ್ಯಮಗಳ ಮುಂದೆ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಈ ಸಭೆಯಿಂದಾಗಿಯೂ ಕೂಡ ಅವರು ಸಮಾಧಾನಗೊಂಡಿದ್ದಾರಾ ಅಂತ ನೋಡಿದಾಗ ಅದು ಇಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಅವರ ಮಾತುಗಳಲ್ಲಿ ಗೊತ್ತಾಗ್ತಾ ಇದೆ. ಹೀಗಾಗಿ ಅವರು ಪ್ರಸ್ತಾಪ ಮಾಡಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮತ್ತು ವಸತಿ ಇಲಾಖೆಯ ಭ್ರಷ್ಟಾಚಾರದ ಪ್ರಕರಣದ ಬಗ್ಗೆ ಏನವರು ಮಾತನಾಡಿದ್ರು ಅದನ್ನು ಕೂಡ ಕೂಲಂಕುಷವಾಗಿ ಹೇಳಿದ್ದಾರೆ. ಜೊತೆಗೆ ಒಂದಷ್ಟು ದಾಖಲೆಗಳನ್ನು ಕೂಡ ಸುರ್ಜೇವಾಲಾ ಅವರ ಮುಂದೆ ಇಟ್ಟಿದ್ದಾರೆ. ಸದ್ಯಕ್ಕೆ ಅವರ ಹೇಳಿಕೆ ಮತ್ತು ಅವರ ಅಭಿಪ್ರಾಯದ ಮೇಲೆ ಯಾವುದೇ ತೀರ್ಮಾನವನ್ನು ಸದ್ಯಕ್ಕೆ ಹೈಕಮಾಂಡ್ ತೆಗೆದುಕೊಂಡಿಲ್ಲ. ಮತ್ತು ಆ ರೀತಿಯಾದಂತಹ ಕಾನ್ಫಿಡೆನ್ಸ್ ಆರು ಇದೆಯಾ BR ಪಾಟೀಲ್ರಿಗೆ ಅಂತ ನೋಡಿದ ಸಂದರ್ಭದಲ್ಲಿ ಆ ರೀತಿಯಾದಂತಹ ಕಾನ್ಫಿಡೆನ್ಸ್ ನ ಮಾತುಗಳು ಕೂಡ ಅವರಿಂದ ವ್ಯಕ್ತವಾಗಿಲ್ಲ. ಯಾಕಂದ್ರೆ ನಾವೇನಾದ್ರೂ ಕ್ರಮ ತೆಗೆದುಕೊಳ್ತೀವಿ ಅನ್ನುವಂಥದ್ದೇನಾದ್ರೂ ಹೈಕಮಾಂಡ್ ಹೇಳಿದ್ದಿದ್ರೆ ಅಥವಾ ಸುರ್ಜೇವಾಲಾ ಅವರು ಆ ರೀತಿಯಾದಂತಹ ಭರವಸೆಯನ್ನು ಕೊಟ್ಟಿದ್ರೆ ಬಹುಶಃ BR Patil ಅವರ ಮಾತಿನಲ್ಲಿ ಇಲ್ಲ, ಈ ಮುಂದೆ ನನ್ನ ಅಭಿಪ್ರಾಯಗಳನ್ನ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ, ಇದರ ಮೇಲೆ ಕ್ರಮ ಆಗುತ್ತೆ ಅನ್ನುವಂತಹ ವಿಶ್ವಾಸವನ್ನಾದ್ರೂ ಅವರು ವ್ಯಕ್ತಪಡಿಸಬಹುದಾಗಿತ್ತು. ಸೊ ಅದನ್ನು ಕೂಡ ಅವ್ರು ಮಾಡದೇ ಇರೋದನ್ನ ಗಮನಿಸಿದ್ರೆ ಕೇವಲ ಈ ಒಂದು ಸಭೆ ಶಾಸಕರನ್ನ ಅಭಿಪ್ರಾಯಕ್ಕೆ, ಅಂದ್ರೆ ಅವರ ಅಭಿಪ್ರಾಯವನ್ನು ಸಂಗ್ರಹ ಮಾಡೋದಷ್ಟೇ ಆಗಿದೆ. ಅದರ ಮೇಲೆ ಏನ್ ಮಾಡಬೇಕು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಹೈಕಮಾಂಡ್ ನಡೆದುಕೊಳ್ಳುವಂತಹ ರೀತಿ ಮತ್ತು ತೀರ್ಮಾನಗಳ ಮೇಲೆ ಇವತ್ತಿನ ಇಡೀ ಸಭೆಯ ಔಟ್ಪುಟ್ ನಿಂತಿದೆ ಶ್ವೇತಾ. ಹಾಗಾಗಿ ಶಾಸಕರು ಈಗಾಗಲೇ 6 ಪ್ರಶ್ನೆಗಳನ್ನ ಏನು ಅವರಿಗೆ ವಾಟ್ಸಪ್ ಮೂಲಕ ರವಾನೆಯಾಗಿತ್ತು. ಅದಕ್ಕೆ ಪ್ರಿಪೇರ್ ಆಗಿ ಬಂದಿದ್ದಾರೆ. ಅಂದ್ರೆ ಇಲಾಖೆದ್ದು ಜೊತೆ ಜೊತೆಗೆ ಅಭಿವೃದ್ಧಿ ಕೆಲಸಗಳು, ಅನುದಾನದ ಜೊತೆಗೆ ಕ್ಷೇತ್ರದಲ್ಲಿ ತಮ್ಮ ತಮ್ಮ ಕ್ಷೇತ್ರದಲ್ಲಿ ಗ್ಯಾರಂಟಿಗಳ ಇಂಪ್ಲಿಮೆಂಟೇಷನ್ ಹೇಗಾಗ್ತಾ ಇದೆ ಮತ್ತು ಕೆಪಿಸಿಸಿಯಿಂದ ಇರುವಂತಹ ವಿಂಗ್ಗಳು ಹೇಗೆ ನಿಮ್ಮ ನಿಮ್ಮ ಕ್ಷೇತ್ರದ ಕೆಲಸ ಮಾಡ್ತಾ ಇದ್ದಾವೆ, ನಿಮ್ಮ ಕ್ಷೇತ್ರದ ಸಮಸ್ಯೆಗಳೇನು, ನಿಗಮ ಮಂಡಳಿಗಳಿಗೆ ಸದಸ್ಯರನ್ನು ಮತ್ತು ನಿರ್ದೇಶಕರನ್ನ ನೇಮಕ ಮಾಡುವಂತ ವಿಚಾರಕ್ಕೆ ಸಂಬಂಧಪಟ್ಟಾಗ ಒಂದು ಪಟ್ಟಿ ಕೊಡಿ ನಿಮ್ಮ ಕ್ಷೇತ್ರದ್ದು ಮತ್ತು ಅವರನ್ನ ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ವಿವರಣೆ ಕೊಡಿ ಅನ್ನುವಂತ ಕೇಳಿದ್ರು. ಅದೆಲ್ಲದಕ್ಕೂ ಕೂಡ ಸುರ್ಜೆವಾಲಾ ಅವರ ಮುಂದೆ ಶಾಸಕರುಗಳು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕೊನೆಯ ಆರನೇ ಪ್ರಶ್ನೆ, ನಿಮ್ಮ ಸಲಹೆ ಏನಾದರೂ ಇದೆಯಾ ಅನ್ನುವಂಥದ್ದಿದೆ. ಸೊ ಈ ಪ್ರಶ್ನೆಗೆ ಶಾಸಕರು ಏನು ಉತ್ತರಗಳನ್ನು ಕೊಡ್ತಾರೆ? ಯಾಕಂದ್ರೆ ಹಲವು ಶಾಸಕರು ಅಸಮಾಧಾನ ವ್ಯಕ್ತಪಡಿಸಿದ್ದು ಹೆಚ್ಚು ಅನುದಾನ ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು. ಇನ್ನೊಂದು, ಸಚಿವರುಗಳು ಶಾಸಕರ ಪತ್ರಗಳಿಗಾಗ್ಲಿ ಶಾಸಕರ ಮನವಿಗಳಿಗಾಗ್ಲಿ ಕಿಮ್ಮತ್ತು ತೋರಿಸ್ತಾ ಇಲ್ಲ ಅನ್ನುವಂಥದ್ದು. ಬಹುಶಃ ಸಲಹೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಅನುದಾನವನ್ನು ನಿರೀಕ್ಷೆ ಮಾಡ್ತಾ ಇರೋದ್ರ ಬಗ್ಗೆ, ಜೊತೆಗೆ ಸಚಿವರುಗಳು ಶಾಸಕರನ್ನ ನಡೆಸ್ಕೊಳ್ತಾ ಇರುವಂತಹ ರೀತಿಯ ಬಗ್ಗೆ ಇದು ಬದಲಾಗಬೇಕು ಅನ್ನುವಂಥ ಸಲಹೆಗಳನ್ನ ನಿಶ್ಚಿತವಾಗಿಯೂ ಹೇಳಿರ್ತಾರೆ. ಶ್ವೇತಾ.
ಇದು Asianet news network ಪ್ರಸ್ತುತಿ.